ಇವನೊಂದು ಸುಳ ಮಕ್ಕಳು ಒಂದ್ ವಾರ ಆತ ಕಡ್ಲಿ ಗಿಡ ಎಲ್ಲ ಕಿತ್ಕೊಂಡು ಹೊಂಟಾರ. ನನ್ನ ಕೈಯಾಗ ಏನ್ರ ಸಿಕ್ಕ್ರಪ್ಪ ಇತ್ತಂದ್ರ ಈ ಕೊಡೆ ತಗೊಂಡು ಬೇನಿ ಗಿಡ ಬಗ್ಗಿಸಿ ಗುಂಡ್ಯಾಗ ತುರ್ಕ್ ಬಿಟ್ಟಂದ್ರ ಮುಗಳ ಸುಂಬಳ ಹೊರಗೆ ಬೀಳ್ಬೇಕ. ಬರ್ರಿ, ಒಂದ್ ಮುಂಜಾನೆ ತಿಂತ ಏನಾದ್ರು ಬರೋಲ್ರ, ಎಷ್ಟು ಹೊತ್ತಿ ಬರ್ತಾನ ನಾನು ಕಾಯ್ಕೊಂತ ಕುಂದಿರ್ತೀನಿ. ಬರ್ರಿ ಮಕ್ಕಳು.
ಬಾ ಲೇ ದೋಸ್ತ ಬಾ.
ಲೇ
ಕಾಲ ಏನ್ ನರಗಿನ ಸತ್ತವೇನು?
ಲೇ ತಲೆ ಕೆಟ್ಟ ಒಯ್ದು ಅಲ್ಲ, ಮುಂಜಾನೆ ಕೆಲಸ ಬಿಡಿಸಿ ಏನ ಕೆಲಸ ಐತಿ ಬಾ ಅಂತ ಕರ್ಕೊಂಡ್ ಹೊಂಟಿ, ಕೆಲಸ ಏನಂತಾನೆ ಹೇಳವಲ್ಲಿ ಹಂಗ ಬಾ ಅಂತ ಎಲ್ಲಿಗೆ ಬರೋದ್ಲೆ?
ನನಗೆ ತಲೆ ಕೆಡ್ತೈತೊಲೆ? ಬಾರೋಲೆ, ನಿನಗೇನು ಗೊತ್ತಾಗಲ್ಲ ಬಾ ನೀನ.
ಅಲ್ಲ, ಎಲ್ಲಿಗೆ ಕರ್ಕೊಂಡು ಹೇಳ ನೀನು?
ಕಡ್ಲಿ ತುಡುಗ್ ಮಾಡುದು, ಕಡ್ಲಿ ತಿನ್ನೋದು ಇವತ್ತ.
ಕಡ್ಲಿ ತುಳುಗ್ ಮಾಡಕ್
ಕಡ್ಲಿ ತಿನ್ನೋದು ಹೋಸ್ ಬಿಡುದು.
ಲೇ ಏನ್ ಸುಳ ಮಗ ಒಯ್ದು ಕಡ್ಲಿ ತುಳುಗ್ ಮಾಡಕ್ ಕರ್ಕೊಂಬಂದಿ ನನ್ನ ಇಲ್ಲಿ ಕೆಲಸ ಬಿಡಿಸಿ ಯಾವನಾರ ಕಾಲ್ ಬರ್ಲೆ ಬಡಿಸಿದ್ದಿ ನೀನು ಅವ್ನ ಮನೆ.
ಹ್ಞೂ ಅಲೇ, ಹ್ಞೂ. ಏ ನಿನ್ನ ನಡು ಅಲೇ, ಯಾವ ಕಾಲ್ ಮಾಡ್ಲೆ ಬಡಿತ? ನಮ್ಮ ಮುಟ್ಟ ತಾಕತ್ ಬೇಕು ಬಾ.
ಇಲ್ಲೋಡ ಶಂಕರ, ನೀನು ಸಣ್ಣ ಅವಧಿ ಯಾರು ಹೊಡ್ಯಂಗಿಲ್ಲ ನಿನಗ.
ಏ ನಾ ಸಣ್ಣ ಅವಲೆ, ನನಗೆ ಕುಡಿತಾರ ಬಾ.
ನನಗ ಚಪ್ಪಲ್ ತಗೊಂಡ್ ತಲೆ ಮೇಲೆ ಇಡ್ತಾರ ಮಗ, ನಾ ಸಣ್ಣ ಹುಡುಗ ಕೂಡ ಸೇರಿ ಕಡ್ಲಿ ಕಳವು ಮಾಡಕ್ ಬಂದಿ ಏನಂತ
ನೀನು ಹೊಡಿತಾರ, ನನಗೇನು ಹೊಡ್ಯಾಲಲ್ಲ. ಹೋಗಂಬಾ.
ಒಯ್ ಬಿಡ್ತಾನ ನೋಡ್ ನಾ ಹಂಗಾರ.
ಏ ಹಂಗ ಬ್ಯಾಡ ನಡ್ಲೆ.
ಅಲ್ಲಲ್ಲಿ ಕಡ್ಲಿ ಕಳವು ಮಾಡಕ್ ಬಂದಿಯಲ್ಲ ಇವನು ಹೊಲ್ದ ನೋಡಿ ಕಾಲ್ ಕಾಲ್ ಮೇಲೆ ಹೊಡಿತಾರ ಎಲ್ರು.
ನೀನು ಒಂದು ಮಾತು ಹೇಳ್ತೀನಿ ಕೇಳೆ. ನಿಮ್ಮ ಮುದುಕಾಗಿಂದ ಏನು ಹೇಳ್ಬೇಕು ಗೊತ್ತೇನು ಸಣ್ಣ ಹುಡುಗರ ಮುಂದೆ?
ಹಾ
ನಾನು ನಮ್ಮ ದೋಸ್ತ ಶಂಕ್ರಿಯ ಸಣ್ಣವ್ರಿದ್ದಾಗ ಕಡ್ಲಿ ತುಡುಗ್ ಮಾಡ್ತಿದ್ವಿ ಹಂಗ ಹಿಂಗ್ ಹೇಳ್ಬೇಕು ಒಲೆ ಆ ಹುಡುಗರು.
ಹಾ ಏ ದೊಡ್ಡ ಸಾಧನೆ ಮಾಡಿರಂಗ ಹೇಳ್ಬೇಕಂತ ಅವನು.
ಹ್ಞೂ, ಮತ್ತೆ ದೊಡ್ಡ ಸಾಧನೆ ಮಾಡಿರ್ತೀವಲ್ಲ ನಾವು, ಗೊತ್ತಿರಾಕತ್ತಿಲ್ಲ ಒಲೆ.
ಅಲ್ಲ, ಈಗ ಎಷ್ಟ್ ದಿನದಿಂದ ಕಳವು ಮಾಡಕತ್ತೀಯ ಹೊಲ್ದಾಗ?
2 ದಿವಸ
ಯಾರ ಹೊಲ್ದಾಗ? ಶೆಟ್ಟಿ ಹೊಲ್ದಾಗ ಕಳವು ಮಾಡಕತ್ತೀಯನ?
ಎತ್ತಾರ ಒಲೆ. ಇನ್ನೊಬ್ಬನಲ್ಲ.
ಸ್ವಲ್ಪ ಕುಂಟ್ಕೊಂಡ್ ತಿಳ್ತಾನಲ್ಲ.
ಹಾಂ ಹಾಂ, ಆ ಕುಣಸೊಳೆ ಮಗ
ಏ ನಿನ್ನವನ ಸತ್ಯ ಅವ. ಆ ಸುಳ ಮಗ ಒಂದ್ ವಾರ ಆತ ನನ್ ಕಡ್ಲಿ ಕಳವು ಮಾಡಕತ್ತಾರಂದು ನಮ್ಮ ಓಣ್ಯಾಗ ಬಂದು ಒಯ್ಕನಕತ್ತಿದ್ದು ಸುಳ ಮಗನ ನೀನ್ ನನ್ನ ಕರ್ಕೊಂಡ್ ಹೊಂಟಿದೆ ಇಲ್ಲಿ.
ಇದಾದ್ಮೇಲೆ ಈ ಸಲ ನೋಡಿರ್ತಾನೆ ಬಾ.
ಆತು, ನೀನು ಅವ್ನ ಎಲ್ಲಿ ಕಾಲ್ ಮರ್ಲಿ ಓಡಿಸ್ತೇನ?
ಏ ನಿನಗೆ ಯಾಕೆ ಕಾಲ್ ಮಾಡಿ ಹೊಡಿತಾರ ಬಾ.
ನಿನ್ನ ಮದ್ವಿ ಗಿದ್ವಿ ಮಾಡ್ಕೊಂತೇನೆ, ಅವ್ನು ಶೆಟ್ಟಿ ಹೊಲ್ದನ್ ಕಡ್ಲಿ ಕಳವು ಮಾಡ್ಕೊಂತ ಹಿಂಗ ಅಡ್ಡಾಡ್ತೀಯ
ಅದೇ ಬಿಡು ಅಲ್ಲೇ, ನನಗೆ ದೊಡ್ಡ ಪಾನಾಗಿ ಹೋಗ್ತಾಳ ಮಗನೇ. ನೀ ಯಾವಾಗ ಮಾಡ್ಕೊಳ್ಳೋ ಹೇಳು ಮದ್ವಿ.
ಯಾರು?
ಇವತ್ತು ತಿರುಗಿ ದಾಟ ಮೀಸಿ ಬಂದ ಮೈ ತುಂಬ
ಲೇ, ನಾ ನಿನ್ಕಿನ 2 ವರ್ಷ ಸಣ್ಣ ಮಗನ ಕೇಳಿ ಏನಿಲ್ಲ.
ಸಣ್ಣವದಿ ಬೆಟ್ಟ ಅವನು 2-3 ಮಕ್ಕಳು ಹಡಿತೀವಲ್ಲ ನೀ.
ಓ ಮೊನ್ನೆ ನಿಮ್ಮ ಮೌನ ಹೇಳಕತ್ತಿದ್ಲ. ಲೇ ಸುಳ ಮಗನ, ನಿಮ್ಮ ಅವ್ವ ಹೇಳಕತ್ತಿದ್ಲಲೇ ಮೊನ್ನೆ, ನೀನು ನಮ್ಮ ಶಂಕರಂಕಿಂತ 2 ವರ್ಷ ಸಣ್ಣವ ಅಂತ ಹೇಳಕತ್ತಿದ್ಲ.
ಇಲ್ಲೆಲ್ಲ ಸುಳ್ಳು ಹೇಳ್ತಾರೆ ಹೇಳವ್ರು.
ಅಲ್ಲ, ನೀ ಏನ್ ಮಾಡವ ಹೇಳ ಈಗ ಹಿಂಗ ಅಡ್ಡಾಡವ ಏನ್ ಬರೇ?
ದೋಸ್ತ ಅದೇ ಬಿಡು, ಇವತ್ತ ಕರಿಯಂಗಿ ಕರಿ ಪ್ಯಾಂಟ್ ಹಾಕೊಂಡೆಲ್ಲಿ ಹೊಂಟಿದಿ?
ನಾನ ಹೆಣ್ಣು ನೋಡಕ್ ಹೊಂಟಿನ್ಲೇ ನೋಡಿ, ಬಟ್ಟೆ ಕರೆ ಅಂಗಿ ಕರೆ ಪ್ಯಾಂಟ್ ಹಾಕೊಂಡು ಶಿಸ್ತನಾಗ ಡ್ರೆಸ್ ಹಾಕೊಂಡು ಹೆಣ್ಣು ನೋಡಕ್ ಹೋಗ್ಬೇಕನ್ನೋರಾಗ ನೀವು ಹೋಗಿ ಹೋಗಿ ನೋಡಿ ಕಡ್ಲಿ ಕಳವು ಮಾಡಕ್ ಕರ್ಕೊಂಬಂದಿ ನಾನು ಇಲ್ಲಿ.
ಹಾ ಹೆಣ್ಣು ನೋಡಕ್ ಹೊಂಟಿದ್ದೇನು?
ಓ ಮತ್ತೆ
ಅದನ್ನು ನಾನು ಮಾಡ್ತೇನೆ ನೋಡ್ಲೆ ದೋಸ್ತ. ನಾನು ನಾಳೆಗೆ ಇದಕ್ಕೆ ಹೋಗ್ಬೇಕು ಹೆಣ್ಣು ನೋಡಕ್ಕೆ.
ಯಾರಿಗೆ
ನನಗೆ ಫೋನ್ ಲೇ ಪ್ರಯಾಗರಾಜ ಕುಂಭಮೇಳ ಇಲ್ಲ, ಅಲ್ಲಿ ಹೊಂಟಿದ್ದೆ.
ನಿನಗೆ ಹೆಣ್ಣು ನೋಡಕ? ಹಾ,
ವಿಮಾನ ಬುಕ್ ಮಾಡಿದ್ದೆ ಒಂದ್ 2000 ರೂಪಾಯಿ ಕೊಟ್ಟು.
ಅಲ್ಲಿ ಹೋಗಿ ಯಾರು ನೋಡೋ ನೀನು?
ಮೋನಾಲಿಸಾ ಒಲೆ, ಮೋನಾಲಿಸಾ.
ಯಪ್ಪೋ ಮೊನಾಲಿಸಾ ನೋಡೋ ನೀನು ಮಗನ.
ಹಾ,
ಆಕಿ ಹಿಂದಿ ಪಿಕ್ಚರ್ಗೆ ಹೀರೋಣಿಗೆ ಆಯ್ಕೆ ಆಗ್ಯಾಳ, ಆಕಿ ನಿನ್ನ ಮಡಿಕಂತಾಳ ನನ್ ಮಗನ.
ನನ್ ಮಾಡ್ಕೊಳ್ಳಲ್ಲ ಎಲ್ಲೇ.
ತಲೆ ಕೆಟ್ಟ ಮಗ. ಈಗ ಹಿಂದಿ
ಯಾಕೆ ತಲೆ ಕೆಡ್ತೈತ್ಲೆ? ನಿನಗೆ ತಲೆ ಕೆಡ್ತೈತಿ. ನಾನು ವಿಡಿಯೋ ಮಾಡ್ತೀನಿ, ಅಕ್ಕಿನೂ ವಿಡಿಯೋ ಮಾಡ್ತಾ ಬರ್ರಿ ಅಕ್ಕ ಜೋಡಿ.
ಲೇ ಹೀರೋಣಿ ಆಗಾಕತ್ತಾಳ ಆಕೀಗ.
ಹೀರೋನ್ ಯಾರು ಏನ್ ಮಾಡ್ಬೇಕು?
ತಲೆ ಕೆಟ್ಟನೋ ಇದು.
ತಲೆ ಯಾರಿಗೆ ಕೆಡ್ತೈತಿ?
ಲೇ ನಿನ್ ಯಾರು ಮಡಿಕಂತಾರಲೇ, ಆಕಿ ಹೀರೋಣ್ ಆಗಾಕತ್ತಾಳ ಅಂತೀನಿ ಮಗ. ಕಡ್ಲಿ ಕಳವು ಮಾಡವ ನೀನು.
ಅದು ಬಿಡಲೆ, ನಿನ್ನ ಯಾವ ಸುಳೆ ಮಗ ಮಾಡುತ್ತಾರ ಮದ್ವಿ?
ಈಗ ನಾನು ಮೊನಾಲಿಸಾ ಬೇಕು, ಆಕಿ ಬೇಕು, ಈಕಿ ಬೇಕು ಅಂತ ಕುಂದ್ರಂಗಲ್ಲ ಮಗನ.
ನಿನ್ನ ಯಾರು ಬಿಡ್ತಾರ? ಯಾರು ಮದ್ವೆ ಆಕಾರ ನೀನು? ಮತ್ತೆ ಯಾರು ಮೇಕಲಿಕ್ ಮಾಡ್ಕೋತಾನ?
ಏ ಯಾರ ಒಂದ್ ಹುಡಿ ಚಂದಾಗ ನನಗೆ ಸರಿ ಹಂಗಿದ್ರೆ ಸಾಕಪ್ಪ ಮಾಡ್ಕೊಂಬಿಡ್ತೀನಿ.
ಅದೇ ನಿನ್ನಂಗೆ ಅವನವನ ಕರಿ ಮಾರಿ ಇರ್ಬೇಕನ
ಅಲ್ಲ ನೀನು ಮೊನಾಲಿಸಾ ಮಾಡ್ಕೊಂತ ಅನ್ನಲೆ
ಮಾಡ್ಕೊಳ್ಳೋದಂದೆ.
ಮಾಡ್ಕೊಂಡ್ ತಗೋಲೆ ಮಗನ. ಕಡ್ಲಿ ತುಡು ಮಾಡಕತ್ತಿ ಅಂತ ಗೊತ್ತಾರ ಊರಾಗ ಯಾರು ಎಣ್ಣ ಕೊಡಂಗಿಲ್ಲ ನಿನಗ ಮಗ. ಮೊನಾಲಿಸಾ ಮಾಡ್ಕೊಂತಾಳ ಅಂತ.
ಏ ಅದು ಬಿಡಲೆ, ಎಲ್ಲ ಅವನವನ ಹಂಗಿ ಬಾ ಕಡ್ಲಿ ತಗೊಂಡ್ ಬಾ ಜಲ್ದಿ.
ನಡಿ ಕಾಲ್ ಮರ್ಲೆ ಹೊಡ್ಸಾಕ್ ನಿಂತಿದೆ.
ಅವನು ಮತ್ತೆ ಕುಣ್ ಸುಳೆ ಮಗ ಬಂದ್ರೆ ಬೈತಾನ ಅವ ಸಚ್ಚಿ.
ಯಾರ ಶೆಟ್ಟ?
ಅಲ್ಲ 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 ಅಲ್ಲ, ಕಡ್ಲಿ ಕಳ್ಳರ ಬರಾಕ್ತಾರ, ಬರ್ಲಿ ಬರ್ಲಿ. ಅವನು ಒಬ್ಬ ಹೈಟ್ ಅದನ, ಒಬ್ಬ ಗಿಡ್ಡಕ್ಕದನ. ಗಿಡ್ಡ ಬಾ ಬಾ, ಈ ಕೊಡೆ ಮುಖ ತುರ್ಕ್ ಬಿತ್ತಂದ್ರ ಒಂದೈಟ್ ಹೈಟ್ ಆಗ ಮಗನ. ಬಾ ಇಲ್ಲಿ ಹೊಲ್ದಾಗ ಅಂದ್ರ ಶೆಟ್ಟಿ ನೀ ಸ್ವಲ್ಪ ಮರಿ ಕುಂದ್ರ ಬಲ್ರಿ ಮಕ್ಕಳವ್ರು.
ಪಟ್ಟಣ ಹೋಮ್ನಲ್ಲೇ ಟೈಮ್ ಭಾಳ ಆಗೈತಿ.
ಟೈಮ್ ಭಾಳ ಆಗೈತಿ ಸುಳ ಮಗನ. ಹೊಲನ ಬರೋ ದಿನ ಬರೀ ಮುಂಜಾನಿಂದ ಬರೀ ನಡ್ಕೊಂಡ್ ಹೋಗೋದ ಆತ.
ಏ ಆ ಪಡ್ಸಿ ಮಗನ ಕನ್ನ ಏನ್ ಎಮ್ಮಿ ಗಿಮ್ಮಿ ಮಕ್ಕೋದೆ ಏನೋ? ಕನ್ನ ಏನಂತ ಇದೆ ಹೊಲ.
ಇದಾವಲ್ಲ
ಹ್ಞೂ ಮತ್ತೆ
ನೋಡ್ಲಿ ಅವ ಶೆಟ್ ಎಲ್ಲಾರ ಅದ ಮತ್ತೆ
ಎಲ್ಲಿಲ್ ಬಾ ಲೇವ್ ನೋಡವ ಬಾ ಪಟ್ಟಣ ಬಾ.
ನೋಡಿ ಹೋಲಿ ಹೊಲ್ದಾಕ ಮತ್ತೆ ಕಾಲ್ ಮರ್ಲೆ ಹೊಡೆದನ ಇಬ್ಬರಿಗೆ.
ಎಲ್ಲಿ ಬಾರೋ.
ಶಂಕ್ರ ಸುಳ ಮಗನ ನೋಡ್ಲಿ ಹೊಲ್ದಾಗ ಯಾರು ಇಲ್ಲ, ಶೆಟ್ಟಿ ಇಲ್ಲೇ ಮುಕ್ಕಂದ ನೋಡು.
ಹಾ ಕಾಲ್ ತಂದೋಗ್ರಿ ಹೇಳಲ್ಲ ಒಲೆ ಸುಮ್ಮನೆ
ಲೇ ಏನ್ ಮಾಡಕ್ ಕುಂತಿ?
ಬಿಡು.
ಏಯ್ ಏನ ಮಾಡ್ತಾನ ಬಿಡಪ್ಪ ಸುಳ ಮಗ.
ಇವನೇ ಮುಖ ಬಡ್ಗೆ ಹಾಕಿ ಅಲ್ಲೇ ಹಚ್ಚಿದ್ರು ಹೇಳೋಣಲೆ. ಬಾ, ಇದ್ರ ಕಡ್ಲಿಕಾಯಿ ತುಡು ಮಾಡ್ಕೊಂಡು ಹೋಗುಮು.
ಕಾಲ್ ಮೇಲೆ ಬಿಡ್ತೀನಿ, ಅವ್ನ ಟೊಪ್ಪಿಗೆ ಕೊಟ್ಟು ಬಿಡು.
ಏ ಇಲ್ಲಿ ಬಾರುಲೆ, ಏನ್ ತಂತೀಡ?
ಅಲ್ಲ, ಇವತ್ತು ಕಳವು ಮಾಡೋದು ಬೇಡ, ನಾಳೆ ಬರಂಬಲ್ಲಿ ಹೊಲ್ದಾಗ ಅದಾನ.
ಏ ಇಲ್ಲಿ ಬಾರುಲೆ, ನೀ ಯಾಕೆ ತಂತೀವ್? ನಾನು ಹಂಚ್ಬಿಡ್ತಿ ಸೊಳ್ಳೆ ಮಗನ.
ಮಗನ ವಯಸ್ಸು ಅವ್ನ ಟೊಪ್ಪಿಗೆ ತೊಗೊಂಡು ಉಕ್ಕಿಯಲ್ಲ.
ಬಾರುಲೆ ಜಲ್ದಿ.
ಲೇ, ಇನ್ನ ಎಲ್ಲಿಗೆ ಹೋಗೋ ನೀನು? ಇಲ್ಲೇ ಕಿತ್ತ ಬಿಡು ಒಂದಿಷ್ಟು. ಅವ ಕೆಟ್ಟ ಎದ್ದಾರ ಪಟ್ನ ಕಿತ್ತ ಮನೆಗೆ ಓಡೋಮ.
ಲೇ ಇಲ್ಲಿ ಎಲ್ಲ ಒಣಗಿ ಅಲ್ಲಿ ಒಳಗೆ ಹಸಿ ಅದಾವ. ನಾನು ಇಷ್ಟು ಕಿತ್ತು ಹಗದ ಮ್ಯಾಗ ಇಟ್ಕೊಂಡು ಒಯ್ಯವನ.
ನೀನು ಹೆಗಲ ಮೇಲೆ ಹೊತ್ತೊಂದು ಹೋಗೋವನ ಸುಳ ಮಗನ.
ಹಾ.
ಎರಡು ಗಿಡ ಕಿತ್ತ ಮಗ ಹೆಗಲ ಮೇಲೆ ಹೊತ್ತೊಂದು ಸತ್ತು ಓದಿದಿ ಆಶಾಕ.
ಇಲ್ಲಿ ಬಾರುಲೆ. ನಾನು ಅವ ಏನು ಮಾಡ್ತಾನೆ ಶೆಟ್ಟಿ? ನಾನು ಆಗಲೇ ಅವ್ನ ಮುಂದೆ ಟುಬ್ಗಿ ತಂದಿನ ಏನು ಮಾಡಿರಲೇ? ಏನು ಕಿತ್ತೊಳಕ್ಕಾಗಲ್ಲ ಬಾ ಮಗಗ.
ಆತ್ ನಡಿ ಮಗನ, ಯಾರನ್ನ ಕಾಲ್ ಮೇಲೆ ಹೊಡಸ್ತಿ.
ಬಾಲೆ ದೋಸ್ತ, ನೋಡಿ ಕಿತ್ಕೊಂಡು ಒಬ್ರು ಮತ್ತೆ ಇಷ್ಟು ಮನೆಗೆ ಇಲ್ಲೇ ಬಾರಿ ಅದಾವ.
ಕೆಟ್ಟ ಆಸೆ ಸುಳ ಮಗ, ಕಿತ್ತ ಮಗನ ಏಸ್ಕಿತಿ ಅಂತಿ.
ಎಲ್ಲ ಗಿಡ್ಡಿ ಕಳ್ಳಿ ಶೆಟ್ಟಿ ಹೊಲ್ದಾಗ ಕಡ್ಡಿ ಮಾಯಕ್ತಿರ ಮಗನ?
ಇಲ್ರಿ.
ಮತ್ತೆ ಇಲ್ರಿ ಹೊಲ್ದಾಗ ಯಾಕೆ ಬಂದಿ?
ನಮ್ ದೋಸ್ತ್ ಕರ್ಕೊಂಡ್ ಬಂದಾನ್ರಿ.
ಯಾ ದೋಸ್ತ?
ಮಲ್ಯ.
ಯಾ ಮಲ್ಯ? ಯಾವ ಊರ ಅವಂದು? ನಿಂದ ಯಾವ ಊರು?
ಇಲ್ರಿ ಅಲ್ಲ. ಏ ದೋಸ್ತ ಬಾಯ್ಲಿ, ಏ ಮಲ್ಯ ಬಾಯ್ಲಿ.
ಈ ಸುಳ ಮಗನ ತೊಂಬಾರ.
ಏ ಬಾಲ್ಯ ಮಲ್ಯ.
ನಿಮ್ಮ ಸುಳ ಮಗ ಎಲ್ಲ ಮಾಡಿದ್ ಬಿಡತ್ವ. ಆತು, ಕಾಲ್ ಮರ್ತವ ಹೊಡಿಸಿಟ್ಟವ.
ಬಾಲ್ಯ ಮಲ್ಯ.
ಶಂಕ್ರ.
ಇವನೇ ನೋಡ್ರಿ ನಮ್ ದೋಸ್ತ್, ಇವನೇ ಕರ್ಕೊಂಡ್ ಬಂದವ ನನಗ ಕಡ್ಲಿ ಒಳಕ.
ಏ, ಏನ್ ಹೇಳಕತ್ತೀನಿ? ಎದಕ್ ಕರ್ಕೊಂಬಂದವ?
ಆ ಶೆಟ್ಟರ್ ಹೊಲ್ದಾಗೆ ನಡಿ ಅಂತ ಹೇಳಿದಾರೆ ಇವನೇ ಕಡ್ಲಿ ತುಡುಕ್ ಮಾಡಕ.
ಏ ಇಲ್ಲ ಶೆಟ್ರ, ನನ್ನ ಬಗ್ಗೆ ಗೊತ್ತೈತಿಲ್ಲ ನಿಮ್ಗೆ.
ಹೌದನಪ್ಪ,
ನೀವು ನನ್ನ ಬಗ್ಗೆ ಗೊತ್ತೈತಿಲ್ರಿ, ಅಲ್ಲೇ ಇರ್ತೀನಲ್ಲ ನಾನು ಅವನ್ಯಾಗ.
ಗೊತ್ತೈತಿ. ಹೌದಪ್ಪ, ಇಬ್ರ ಬಗ್ಗೆ ಗೊತ್ತೈತಿ. ಫಸ್ಟ್ ಕಲ್ತ ಮಾಡಿದ್ ನಾ ನೀನು.
ನಾನು ಮೇವ್ ಮಾಡಕ್ ಬಂದೀನ್ರಿ ನಮ್ಮ ಟಗರ್ ಮರಿಗೆ ಮೇವ್.
ಮೇವ್ ಅಂತ ಅಂದ್ ಕೆಶಿಂದ ಕಡ್ಲಿ ತುಡುಕ್ ಮಾಡಕತ್ತದ, ಒಂದೆರಡು ಸೂಟ್ ಹರ್ಕೊಳಕತ್ತಿದ್ದೆ ನಾನು.
ಎಲ್ಲಿ?
ಅಲ್ಲಲ್ಲೇ ಗಿಡ ನಿನ್ನ ಕೈಯಾಗ ಕಡ್ಡಿ ಗಿಡ ಇತ್ತು, ಅವ್ರ ಕೈಯಾಗ ಮೇವು ಮಾಡತ್ತಾರ ನೋಡಗ.
ಮೇವಾ? ಮೇವ್ ಅಲ್ಲಿ ಇಟ್ಟು ಬಂದಿನ ಮಗನ. ನೋಡಲ್ಲಿ ಕಡ್ಲಿದ್ ಏನಾರ ಐತೆ ನನ್ನ ಕೈಯಾಗ?
ಅಲ್ಲಲ್ಲೇ ಕಡ್ಲಿ ಗಿಡ ಕಲ್ತನ ಮಾಡೋದು ಯಾರು ಯಾರು ಯಾರ ಕಲ್ತಿದ್ ನೀನು?
ಇವನೇ ಹೇಳಿದ್ದಾರೆ ನನಗೆ.
ಶೆಟ್ರ, ಇವನ್ ಮಾತ ಕೇಳಕ್ ಹೋಗ್ಬೇಡ್ರಿ.
ಅವನ ಮಾತು ಕೇಳಕ್ ಹೋಗ್ಬ್ಯಾಡ್ರಿ.
ಈಗ ಒಂದ್ ಕೆಲ್ಸ ಮಾಡ್ರಿ ನೀವು.
ನೀವು ಒಂದ್ ಕೆಲಸ ಮಾಡ್ರಿ.
ಇವ ಇವ್ರ ಮನ್ಯಾಗ ಮಾತ್ ಕೇಳವಲ್ಲಿವ.
ಇವ್ರ ಮನೆ ಇವನು ಮಾತು ಕೇಳವಲ್ಲ.
ಇವನ್ನ ಕರ್ಕೊಂಡ್ ಹೋರಿ.
ಇವನೇ ಹಾಕಿ ಹಾಕಿ ಬಡೀರಿ.
ಯಾರ್ದು ಮಾತು ಕೇಳಲ್ಲ. ನಡ್ರಿ ಮಕ್ಕಳ, ಬೇನೆ ಗಿಡಕ್ಕೆ ಕಟ್ಟಾಕಿ ಇದ ಛತ್ರ ತುರ್ಕ್ ಬಿಡ್ತೀನಿ, ಇಬ್ರು ಗೊಣ್ಣೆ ಮೂಗಳ ಸಿಡು ಬಿಡುತ್ತ ನಡಿ.
ಶೆಟ್ ಹೊಡ್ಯಾಕತ್ತಾನ ಬರೋ. ಯಾರಾದ್ರೂ ಬರೋ, ಯಾರಾದ್ರೂ ಬರೋ, ಹೊಡ್ಯಾಕತ್ತಾನ ಬಾಳ್ಗೆ.
ನಾ ಎಲ್ಲಿ ಹೊಡ್ತೀನಪ್ಪ? ಎದ್ದಳಲ್ಲಿ ಮಂದಿ ನೋಡಿ ಹೊಲ್ದಾಗ ಯಾರು ಹೊಡ್ಯಾಕ್ತಾರಂತ ತಿಳ್ಕೊಂತಾರ. ನಿನ್ ಕೈ ಮುಗ್ತೀನಿ, ಬೆದ್ದಳಪ್ಪ, ಎದ್ದಳಲ್ಲಿ ಎದ್ದಳ.
ಅಪ್ಪ, ನಿನ್ ಕೈ ಮುಗ್ದಿ ಅದ. ಇನ್ನೊಂದ್ ಎರಡು ಗಿಡ ಗಡ್ಲಿ ಗಿಡ ಗಿಡ ತಗೊಂಡೋಗು, ಇನ್ನೇನು ಹೊಲ್ದಾಗ ಬರಬೇಡ.
ಏ ಬಿಡ್ಲೆ ಶಂಕ್ರ, ಶಂಕ್ರ ಇಲ್ಲ ಬಿಡು, ಅಳಬೇಡ ಬಿಡು ಶಂಕ್ರ, ಅಳಬೇಡ. ಶೆಟ್ರ, ಆ ಸಣ್ಣ ಹುಡುಗರು ಮಾಡಿ ಆ ನಮನಿ ಛತ್ರಿ ತೊಗೊಂಡು ಹೊಡೆದ್ರೆ ಹೆಂಗ್ ನೀನು?
ಅಲ್ಲಿ ನೋಡಿ, ಎಲ್ಲ ಕಡ್ಲಿ ಗಿಡ ಹಾಳಾಗ್ಯಾವ ನೋಡಿ. ನೀವರ್ ನೋಡಿ ಮೊದಲು, ನಿಮ್ಗೆ ಹೆಂಗ ಹೆಂಗ ಅನ್ಸುತ್ತ?
ಏ ಆತ ಅಳಾಗತ್ತಂದ್ರ ಅವ ಅಳಾಗತ್ತಿಂದ್ರ ಗಪ್ಪಾಗಲ್ಲ. ಮಂದಿ ಎಲ್ಲ ಹೋಗೋರು ಬರೋರು ನಿಮ್ಗೆ ಕರೀತಾರ. ಅವಾಗ ಏನ್ ಹೇಳ್ತೀರಿ ಹೇಳ್ರಿ. ಅವ ಅಳಾಗತ್ತ ನೋಡ್ರಿ, ರಮಸರಿ ಸೀದಾ ಅವ್ನ ಈಗ ಸದ್ದ.
ಏ ಗಪ್ಪುಂದ್ರಪ್ಪ, ಕೈ ಮುಗಿಲ. ಏ ಗಿಡ ಗಿಡ ಗಪ್ಪುಂದ್ರಪ್ಪ. ಈಗ ಇನ್ನೊಂದ್ ಎರಡು ಗಿಡ ತಗೊಂಡೋಗು ಆತ. ಇನ್ನೊಂದು ಹೊಲ್ದಾಗ ಬರಬೇಡ. ಬಂದ್ರೆ ನೋಡ್ಬೇಕು, ಈ ಛತ್ರಿ ಲತ್ತಿ ಬಿಟ್ಟ ಹಾ.
ಏ ಗಪ್ಪ ಆಗಂಗಿಲ್ಲ ಬಿಡ್ರಿ, ಅವ ಗಪ್ಪ ಆಗಂಗಿಲ್ಲ ಅವ ಅಳಾಗತ್ತಿಂದ್ರ.
ಏ ಗಪ್ ಕುಂದ್ರಪ್ಪ, ಏ ಗಪ್ ಕುಂದ್ರಿ.
ಏ ಮತ್ ಬಾ ಶೆಟ್ರ, ನೀವ್ ಒಯ್ ಬಿಡ್ರಿ, ನೀವು ಮನಿಗ್ ಒಯ್ ಬಿಡ್ರಿ ಶೆಟ್ರ. ಈಗ ಇವ ಗಪ್ಪ ಆಗಂಗಿಲ್ಲ.
ಮಲ್ಯ
ಇವ್ ನಾ ರಮಿಸ್ತೀನಿ, ನೀವು ಮನಿಗ್ ಹೋಗ್ಬಿಡ್ರಿ.
ಆತ್ ಮಲ್ಯ, ಮಲ್ಯ ನೀ ಕೈ ಮುಗಿಯಪ್ಪ. ಇವ್ ಹೆಂಗಾರ ರಮಿಸ್ಬಿಡ, ನಾ ಹೋಗ್ತೀನಿ.
ನೀವ್ ಇಲ್ಲೇ ಇದ್ರ ಅಳಾದ್ ಹೆಚ್ಚು ಮಾಡ್ತಾನ್ರ ಅವ ಮತ್ತೆ.
ಸರಿ, ನಾ ಹೋಗಲೇ.
ಹೋಯ್ರಿ ನೀವು ಪಟ್ನ ಮನಿಗ್ ಹೋಗ್ಬಿಡ್ರಿ ಶಂಕ್ರ.
ಹೋದ ಇಲ್ಲ ಹುಚ್ಚ ಮಗ.
ಆದ್ಮೇಲೆ ಆದ್ರೂ ಭಾರಿ ನಾಟಕ ಮಾಡಿದಿ. ಹೆಂಗಲೇ ಹೆಂಗ್ ಮಾಡೋದ್? ಭಾಳ ದಿವಸ ಆತು ಇದನ್ನ ಮಾಡಕತ್ತಿ ನಮಗನ್ ಬರೇ.
ಹ್ಞೂ ಅಲ್ಲೇ ಹೆಂಗೆ ಮಾಡ್ಬೇಕು ಅವನಿಗೆ ಹಾಕ್ಸುಳ ಮಗಗೆ.
ಹೋದ್ ನೋಡು ಮಗ, ನೀ ಹೇಳದಕ್ ಮಗ.
ಹೋಗ್ಯಾನ ಪಟ್ಟಣ ಕಿತ್ಕೊಂಡು ಹೋಗಮ್ಮ ಮನೆಗೆ.
ಮತ್
ಈಗ ಹೋಗೇ ಬಿಡಮ್ಮ, ನಾಳೆ ಬಿಡಮ್ಮ.
ಅವ ಮನಿ ಕಳಿಸಿಲ್ಲ ಈಗ.
ತೋ.
ಅವ ನೀ ಕರೆದ್ರು ಬರಂಗಿಲ್ಲ ಈಗವ. ನೀ ಹತ್ತಂಗ ಮಾಡು, ಹತ್ಕಂತಾನೆ ಕಿತ್ ಬಿಡ.
ಮತ್ತೆ ಹಿಂಗೆ ಮಾಡು.
ಮಳಗತ್ತಾನ ಏನಂದ್ರ ಅವ ಮನಿ ಮುಟ್ತಾನ.
ಹಾಂ
ನೀ ಹತ್ಕಂತ ಒಳಂಗಾರ ಕಡ್ಲಿ ಕಿತ್ತಂದ್ ಹೋಗ್ಬಿಡಮ್ಮ.
ಪಾಪ.
ಚಲೋ ಮಾಡಲ್ಲ, ಅಳಕ್ ಚಲೋ ಮಾಡಿ ನೀನು.